ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಹೊಣಸಾದ್ರೆ ಕೊನೆಗೂ ಕರ್ನಾಟಕ ರಾಜ್ಯ ಸರ್ಕಾರದಿಂದ ಸಾರ್ವತ್ರಿಕ ರಜೆ ದಿನಗಳ ಪಟ್ಟಿಯನ್ನ ರಿಲೀಸ್ ಮಾಡಿದ್ದಾರೆ. ಯಾವ ಒಂದು ದಿನಾಂಕದಂದು ರಜೆಗಳಿರತ್ತೆ ಸಂಪೂರ್ಣ ತಿಳಿಸ್ಕೊಡ್ತಾ ಇರೋದು. ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಯಾವ ಒಂದು ದಿನಾಂಕಕ್ಕೆ ಸಾರ್ವತ್ರಿಕ ರಜೆ ಇರತ್ತೆ ಅಂದ್ರೆ ಪ್ರತಿ ಒಂದು ರಜೆ ಶಾಲಾ ಕಾಲೇಜ್ ಆಗ್ಬೋದು, ಅಥವಾ ಸ್ಕೂಲ್ ಆಗ್ಬೋದು, ಅಥವಾ ಸರ್ಕಾರಿ ಆಸ್ಪತ್ರೆ ಆಗ್ಬೋದು, ಅಥವಾ ಸರ್ಕಾರಿ ಇಲಾಖೆಗಳಾಗ್ಬೋದು, ಪ್ರೈವೇಟ್ ಇಲಾಖೆ ಆಗ್ಬೋದು, ಪ್ರೈವೇಟ್ ಶಾಲಾ ಕಾಲೇಜ್ ಆಗ್ಬೋದು, ಪ್ರತಿ ಒಂದು ರಜೆ ಇರತ್ತೆ. ಈ ಒಂದು ದಿನಾಂಕ ಬಗ್ಗೆ ತಿಳಿಸ್ಕೊಡ್ತಾ ಇರೋದು. ತುಂಬಾ ಜನ ಇಂಥ ಒಂದು ದಿನಾಂಕ ಬಗ್ಗೆನೆ ಕಾಯ್ತಾ ಇರ್ತಾರ. ಅದರಲ್ಲಿ ಕೂಡ ಈ ಒಂದು ಸರ್ಕಾರಿ ನೌಕರಸ್ಥರು ಇರ್ತಾರಲ್ಲ, ಅಂಥವ್ರಿಗೆ ಅದು ತುಂಬಾ ಮುಖ್ಯ ಆಗಿರತ್ತೆ. ಅಂದ್ರೆ ಅವರು ರಜೆನೆ ಕೇಳ್ತಿರ್ತಾರೆ, ಯಾವ ಒಂದು ದಿನಾಂಕಕ್ಕೆ, ಯಾವಾಗ ದಿನಾಂಕಕ್ಕೆ ಎಲ್ಲಿ ರಜೆ ಇರತ್ತೆ ತುಂಬಾ ಜನ ಸರ್ಚ್ ಮಾಡ್ತಾ ಇರ್ತಾರ. ಈಗ ಸರ್ಕಾರದಿಂದಾನೇ ಖುದ್ದಾಗಿ ಪಟ್ಟಿಯನ್ನ ರಿಲೀಸ್ ಮಾಡಿರುವಂತದ್ದು, ಯಾವ ಒಂದು ದಿನಾಂಕಕ್ಕೆ ಎತ್ತರ ಸಲುವಾಗಿ ರಜೆ ಕೊಡ್ತಿದ್ದಾರೆ, ಎಲ್ಲ ಮಾಹಿತಿ ಇರತ್ತೆ. ಕೊಣಸನಕ ನೋಡಿ. ಮತ್ತೆ ಯಾರಾದರೂ ಶಾಲಾ ಕಾಲೇಜು ಮಕ್ಕಳಿದ್ರೆ ಅಥವಾ ಮನೆಯಲ್ಲಿ ಯಾರಾದರೂ ಸರ್ಕಾರಿ ನೌಕರಸ್ಥರಿದ್ರೆ ಅಥವಾ ಎತ್ತರ ಸಲುವಾಗಿ ರಜೆ ಬೇಕಾಗಿರತ್ತಲ್ಲ, ಅಂಥವ್ರಿಗೆ ಶೇರ್ ಮಾಡಿ, ನಿಮ್ಮೊಂದು ಫ್ರೆಂಡ್ಸು ಅಥವಾ ನಿಮ್ಮೊಂದು ಮನೆಗಳಲ್ಲಿ ಶೇರ್ ಮಾಡಿ. ಬನ್ನಿ ಒಂದೊಂದ ತಿಳಿಸ್ಕೊಡ್ತಾನೆ. ಇದ್ರ ಬಗ್ಗೆನ ಸಂಪೂರ್ಣ ಮಾಹಿತಿ ಇರತ್ತೆ. ಕೊಣಸನಕ ನೋಡಿ, ಅರ್ಧ ಗರ್ಧ ನೋಡಿದ್ರೆ ಸ್ವಲ್ಪ ಮಾಹಿತಿ ಅರ್ಥ ಆಗಲ್ಲ, ಕೊಣಸನಕ ನೋಡಿ. ಮತ್ತೆ ಈ ಒಂದು ಚಾನಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿರತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಎ ಟು ಜೆಡ್ ತಿಳಿಸ್ಕೊಡ್ತಾನೆ. ಇಲ್ಲಿ ನೋಡಿ, ಕೊನೆ ದಿನಾಂಕ ಅಂದ್ರೆ ಕೊನೆ ದಿನಾಂಕ ಇದರಲ್ಲಿ ಮೆನ್ಷನ್ ಮಾಡಿರುವಂತ ಪ್ರಕಾರ ಇಪ್ಪತ್ತೈದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತಾರ ತನಕ ತಿಳಿಸ್ಕೊಡ್ತಾ ಇದ್ದೇನೆ. ಇದು ಒಂದೊಂದಾಗಿ ಡೀಟೇಲ್ಸ್ ಆಗಿ ಮೊದಲನೇ ತಿಂಗಳು ಜನವರಿಯಿಂದನೇ ಸ್ಟಾರ್ಟ್ ಮಾಡೋಣ, ಕೊನೆ ದಿನಾಂಕ ಬೇಡ, ಜನವರಿಯಿಂದ ಸ್ಟಾರ್ಟ್ ಮಾಡೋಣ. ಹದಿನೈದು ಒಂದು ಎರಡ್ ಸಾವಿರದ ಇಪ್ಪತ್ತಾರು ಅರ್ಥ ಮಾಡ್ಕೊಳ್ಳಿ. ನಾನು ಎಲ್ಲ ಮಾಹಿತಿಗಳು ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಬಂದಿರುವಂತ ಸಾರ್ವತ್ರಿಕ ರಜೆ ಪಟ್ಟಿ ಬಗ್ಗೆ ತಿಳಿಸ್ಕೊಡ್ತಾ ಇರೋದು. ಹದಿನೈದು ಒಂದು ಎರಡ್ ಸಾವಿರದ ಇಪ್ಪತ್ತಾರು ಗುರುವಾರ ದಿನ ಬರತ್ತೆ, ಮಕರ ಸಂಕ್ರಾಂತಿ ನಿಮಿತ್ತವಾಗಿ ಸರ್ಕಾರದಿಂದಾನೇ ರಜೆ ಕೊಡ್ತಾರೆ. ಅದ್ರ ಬಳಿಕ ಇಪ್ಪತ್ತಾರು ಒಂದು ಎರಡ್ ಸಾವಿರದ ಇಪ್ಪತ್ತಾರು ನಿಮ್ಗೆ ಗೊತ್ತಿರುವಂತೆ ಸೋಮವಾರ ದಿನ ಗಣರಾಜ್ಯೋತ್ಸವ ಇರತ್ತೆ, ಅಂದು ಕೂಡ ರಜೆ ಇರತ್ತೆ. ಅದ್ರ ಬಳಿಕ ಹತ್ತೊಂಬತ್ತು ಮೂರು ಎರಡ್ ಸಾವಿರದ ಇಪ್ಪತ್ತಾರು ಗುರುವಾರ ದಿನ ಬರತ್ತೆ, ಯುಗಾದಿ ಹಬ್ಬ ಅಂತೇಳಿ ಅವಾಗ ರಜೆ ಕೊಡ್ತಾರೆ. ಇಪ್ಪತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ತಾರು ಶನಿವಾರ ದಿನ ಕುತುಬ್ ಎ ಕಜ ರಂಜಾನ್ ಇರತ್ತೆ, ಅದಕ್ಕೆ ರಜೆ ಕೊಡ್ತಾರೆ. ಇನ್ನು ಮೂರು ನಾಲ್ಕು ಎರಡ್ ಸಾವಿರದ ಇಪ್ಪತ್ತಾರು ಶುಕ್ರವಾರ ದಿನ ಗುಡ್ ಫ್ರೈಡೆ ಇರತ್ತೆ, ಅದಕ್ಕೆ ರಜೆ ಸಿಗತ್ತೆ. ಹದಿನಾಲ್ಕು ನಾಲ್ಕು ಎರಡ್ ಸಾವಿರದ ಇಪ್ಪತ್ತಾರು ಮಂಗಳವಾರ ದಿನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಜಯಂತಿ ಇರತ್ತೆ, ಅವಾಗ ರಜೆ ಸಿಗತ್ತೆ. ಅದ್ರ ಬಳಿಕ ಇಪ್ಪತ್ತು ನಾಲ್ಕು ಇಪ್ಪತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ತಾರು ಸೋಮವಾರ ದಿನ ಬರತ್ತೆ, ಬಸವ ಜಯಂತಿ ಮತ್ತು ಅಕ್ಷಯ ತೃತೀಯ ಒಂದು ಇದು ಇರತ್ತೆ, ಅದಕ್ಕೆ ರಜೆ ಕೊಡ್ತಾರೆ. ಇನ್ನು ಒಂದು ಐದು ಎರಡ್ ಸಾವಿರದ ಇಪ್ಪತ್ತಾರು ಶುಕ್ರವಾರ ದಿನ ಕಾರ್ಮಿಕರ ದಿನಾಚರಣೆ ನಿಮಿತ್ತವಾಗಿ ರಜೆ ಕೊಡ್ತಾರೆ. ಇನ್ನು ಇಪ್ಪತ್ತೆಂಟು ಐದು ಎರಡ್ ಸಾವಿರದ ಇಪ್ಪತ್ತಾರು ಗುರುವಾರ ದಿನ ಬರತ್ತೆ, ಬಕ್ರೀದ್ ನಿಮಿತ್ತವಾಗಿ ನಿಮಗೆ ರಜೆ ಸಿಗತ್ತೆ. ಇನ್ನು ಇಪ್ಪತ್ತಾರು ಆರು ಎರಡ್ ಸಾವಿರದ ಇಪ್ಪತ್ತಾರು ಶುಕ್ರವಾರ ದಿನ ಮೊಹರಂ ಕಡೆ ದಿನ ಅಂತೇಳಿ ಇರತ್ತೆ, ಅದಕ್ಕೆ ರಜೆ ಕೊಡ್ತಾರೆ.
ಅದ್ರ ಬಳಿಕ ಹದಿನೈದು ಎಂಟು ಎರಡ್ ಸಾವಿರದ ಇಪ್ಪತ್ತಾರು ಶನಿವಾರ ದಿನ ಬರತ್ತೆ ಸ್ವಾತಂತ್ರ್ಯ ದಿನಾಚರಣೆ. ಹದಿನೈದು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಈಗ ನಿಮ್ಗೆ ಗೊತ್ತಿರುವಂತೆ ಸ್ವಾತಂತ್ರ್ಯ ದಿನಾಚರಣೆ. ಇನ್ನು ಇಪ್ಪತ್ತಾರು ಎಂಟು ಎರಡ್ ಸಾವಿರದ ಇಪ್ಪತ್ತಾರು ಬುಧವಾರ ದಿನ ಬರತ್ತೆ ಈದ್ ಮಿಲಾದ್ ಅಂತೇಳಿ, ಇದಕ್ಕೂ ಕೂಡ ಸರ್ಕಾರದಿಂದ ರಜೆ ಕೊಡ್ತಾರೆ. ಇನ್ನು ಹದಿನಾಲ್ಕು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತಾರು ಸೋಮವಾರ ದಿನ ಬರತ್ತೆ ವರಸಿದ್ಧ ವಿನಾಯಕ ಕೃತಿ ಅಂತೇಳಿ ಗಣೇಶ ಚತುರ್ಥಿ, ಇದಕ್ಕೆ ರಜೆ ಸಿಗತ್ತೆ. ಇನ್ನು ಎರಡು ಹತ್ತು ಎರಡ್ ಸಾವಿರದ ಇಪ್ಪತ್ತಾರು ಶುಕ್ರವಾರ ದಿನ ಗಾಂಧಿ ಜಯಂತಿ, ಗಾಂಧಿ ಜಯಂತಿ ನಿಮಿತ್ತ ರಜೆ. ಇನ್ನು ಇಪ್ಪತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ತಾರು ಮಂಗಳವಾರ ದಿನ ಬರತ್ತೆ ಮಹಾನವಮಿ ಮಹಾನವಮಿ ಆಯುಧ ಪೂಜೆ ಇರತ್ತೆ, ಅದಕ್ಕೆ ರಜೆ ಸಿಗತ್ತೆ. ಇನ್ನು ಇಪ್ಪತ್ತೊಂದು ಹತ್ತು ಎರಡ್ ಸಾವಿರದ ಇಪ್ಪತ್ತಾರು ಬುಧವಾರ ದಿನ ಬರತ್ತೆ ವಿಜಯದಶಮಿ ಇರತ್ತೆ, ಅದಕ್ಕೆ ರಜೆ ಸಿಗತ್ತೆ. ಇನ್ನು ಇಪ್ಪತ್ತೇಳು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತಾರು ಶುಕ್ರವಾರ ದಿನ ಕನಕದಾಸ್ ಜಯಂತಿ. ಇನ್ನು ಇಪ್ಪತ್ತೈದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತಾರು ಶುಕ್ರವಾರ ದಿನ ಕ್ರಿಸ್ಮಸ್ ಇರತ್ತೆ. ಇದು ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಬರುವಂತ ಪ್ರತಿ ಒಂದು ಸಾರ್ವತ್ರಿಕ ರಜೆ ದಿನಗಳು. ಇನ್ನು ಎರಡ್ ಸಾವಿರದ ಇಪ್ಪತ್ತ ಐದರಲ್ಲಿ ಏನು ಮುಗಿತಾ ಬರ್ತಾ ಇದ್ದಲ್ಲ, ಇಷ್ಟರೊಳಗಾಗಿ ಎಷ್ಟು ಸಾರ್ವತ್ರಿಕ ರಜೆ ಇದಾವೆ ಅದ್ರ ಬಗ್ಗೆ ನೋಡೋಣ. ನೋಡಿ, ಈಗ ಹತ್ತನೇ ತಾರೀಕು ಬಂದ್ ಹೋಯಿತು. ಮಂಗಳವಾರ ದಿನ ಬಿಲ್ಪಾಡೆ ದೀಪಾವಳಿ ಅಂತ ಇತ್ತು, ಅದಕ್ಕೆ ರಜೆ ಕೊಟ್ಟರು. ಸಾರಿ, ಇದು ಹೋದ ವರ್ಷದಿದೆ. ಇನ್ನು ಕನಕ ಕನಕದ ಜಯಂತಿ ಇದೆ ಅಲ್ಲ, ಅದಕ್ಕಂತೂ ರಜೆ ಕೊಡ್ಲೇಬೇಕು. ಅದು ಎಲ್ಲ ಡೇಟ್ ಚೇಂಜ್ ಆಗೋದಲ್ಲ, ಸೇಮ್ ಇರತ್ತೆ. ಇಪ್ಪತ್ತೇಳು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತಾರೊಂದು ಕನಕದ ಜಯಂತಿ ಇರತ್ತೆ, ಅವಾಗ ರಜೆ ಕೊಟ್ಟಿದ್ರು ಮೊನ್ನೆ. ಸಾರಿ, ಮೊನ್ನೆ ಕನಕದ ಜಯಂತಿ ಐತಲ್ಲ, ಇದು ಎರಡ್ ಸಾವಿರದ ಇಪ್ಪತ್ತಾರು ಮತ್ತು ಇಪ್ಪತ್ತೈದು ಹೋಲಿಕೆ ಆಗೋದಿಲ್ಲ. ಇದರಲ್ಲಿ ತಿಳಿಸ್ಕೊಡುವಂಥ ಮಾಹಿತಿ ನಿಮಗೆ ತಿಳಿಸ್ಕೊಡ್ಬೇಕಂತಂದೆ, ಬಟ್ ಎರಡ್ ಸಾವಿರದ ಇಪ್ಪತ್ತಾರು ಎರಡ್ ಸಾವಿರದ ಇಪ್ಪತ್ತೈದು ಇದು ಸೇಮ್ ಇರೋದಿಲ್ಲ, ಚೇಂಜಸ್ ಆಗಿರತ್ತೆ, ಎಲ್ಲ ಬೇರೆ ಬೇರೆ ಇರತ್ತೆ. ಇದನ್ನ ಅರ್ಥ ಮಾಡ್ಕೊಳ್ಳಿ. ನೋಡಿ, ಕನಕದಾಸ ಜಯಂತಿ ಇದೆಯಲ್ಲ, ಮೊನ್ನೆ ಆಚರಣೆ ಮಾಡಿದ್ರು. ಯಾವಾಗ ಆಚರಣೆ ಮಾಡಿದ್ರು ಕನಕದಾಸ ಜಯಂತಿ? ಡೇಟ್ ಮೆನ್ಷನ್ ಮಾಡಿ. ಎಂಟನೇ ತಾರೀಕು, ಎಂಟನೇ ತಾರೀಕದಂದು ಆಚರಣೆ ಮಾಡಿದ್ರು ಕನಕದಾಸ ಜಯಂತಿ. ಈಗ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಯಾವಾಗ ಬರತ್ತಂದ್ರೆ ಕನಕದಾಸ ಜಯಂತಿ ಇಪ್ಪತ್ತೇಳು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತಾರರಂದು ಬರತ್ತಂತ ಹೇಳಿ ಈಗ ಸಾರ್ವತ್ರಿಕ ರಜೆ ದಿನಗಳಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಇದ್ರ ಬಗ್ಗೆ comment ಮಾಡಿ. ಆ ಈಗ ತಿಳಿಸ್ಕೊಟ್ಟಿರೋಂಥ ಮಾಹಿತಿ ಇಷ್ಟು, ಈ ಒಂದು ಸಾರ್ವತ್ರಿಕ ರಜಾ ದಿನಗಳ ಬಗ್ಗೆ ಮಾಹಿತಿ. ಇದ್ರ ಬಗ್ಗೆ ಏನಾದರೂ ಡೌಟ್ ಇದ್ರು ಕೂಡ comment ಮಾಡಿ.